ನಮಸ್ತೆ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಇದು ಸಾಮಾನ್ಯ ಸುದ್ದಿ ಅಲ್ಲ, ಇದು ಜನರ ಜೀವಕ್ಕೆ ನೇರ ಬೆದರಿಕೆ ತಂದಿರುವ ಗಂಭೀರ ಎಚ್ಚರಿಕೆಯ ಸುದ್ದಿ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅವರಗೋಳ ಮತ್ತು ಘೋಡಗೇರಿ ಗ್ರಾಮಗಳ ಬಳಿ ಹರಿಯುವ ಘಟಪ್ರಭಾ ನದಿ ಪಾತ್ರದಲ್ಲಿ ಭಾರೀ ಗಾತ್ರದ ಮೊಸಳೆ ಪ್ರತ್ಯಕ್ಷವಾಗಿದೆ. ನಿತ್ಯ ಈ ನದಿಗೆ ಇಳಿದು ಹೊಲಗದ್ದೆಗಳಿಗೆ ನೀರಾಯಿಸುವ ರೈತರು, ಕೃಷಿ ಕೆಲಸದಲ್ಲಿ ತೊಡಗಿರುವ ಕಾರ್ಮಿಕರು, ನದಿ ಪಾತ್ರದ ಜನರು ಇಂದು ಭಯದ ನೆರಳಿನಲ್ಲಿ ಬದುಕುವ ಸ್ಥಿತಿಗೆ ತಲುಪಿದ್ದಾರೆ. ಇದು ಕೇವಲ ವದಂತಿಯಲ್ಲ, ಗ್ರಾಮಸ್ಥರೇ ಕಣ್ಣಾರೆ ಕಂಡ ಮೊಸಳೆ. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ, ಈ ಕುರಿತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಲವು ಬಾರಿ ಮಾಹಿತಿ ನೀಡಿದರೂ ಯಾವುದೇ ಸ್ಪಂದನೆ ಇಲ್ಲ, ಯಾವುದೇ ಕ್ರಮ ಇಲ್ಲ, ಮೊಸಳೆ ಸೆರೆ ಹಿಡಿಯುವ ಪ್ರಯತ್ನವೂ ಇಲ್ಲ ಎಂದು ಗ್ರಾಮಸ್ಥರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪ್ರಶ್ನೆ ಒಂದೇ, ಏನಾದರೂ ಅಪಘಾತ ಸಂಭವಿಸಿದ ನಂತರವೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ? ಮಾನವ ಜೀವಕ್ಕೆ ಬೆಲೆ ಇಲ್ಲವೇ? ಗ್ರಾಮಸ್ಥರಿದೀಗ ತುರ್ತಾಗಿ ಮೊಸಳೆ ಸೆರೆ ಹಿಡಿಯಬೇಕು, ನದಿ ಪಾತ್ರದಲ್ಲಿ ಸಂರಕ್ಷಣಾ ಕ್ರಮ ಕೈಗೊಳ್ಳಬೇಕು ಎಂದು ಅರಣ್ಯ ಇಲಾಖೆಗೆ ಗಂಭೀರ ಮನವಿ ಸಲ್ಲಿಸಿದ್ದಾರೆ. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಇದಕ್ಕೆ ಸಂಪೂರ್ಣವಾಗಿ ಯಾರು ಹೊಣೆ? F9TV Kannada ಜನರ ಜೀವನ ಸುರಕ್ಷತೆಗಾಗಿ ಈ ವಿಷಯವನ್ನು ಗಂಭೀರವಾಗಿ ಎತ್ತಿ ಹಿಡಿಯುತ್ತದೆ. ನಿರ್ಲಕ್ಷ್ಯ ಬೇಡ, ಇದು ಎಚ್ಚರಿಕೆ, ಇದು ಜೀವ ರಕ್ಷಣೆಗಾಗಿ ನೀಡುವ ಕೂಗು.